ನೋಡಿ, ಜಗತ್ತಿನಲ್ಲಿ ಎಲ್ಲ ರೀತಿಯಿಂದನೂ ಎಲ್ಲ ಪ್ರತಿಯೊಬ್ಬರೂ ಇಲ್ಲಿ ಬುದ್ಧಿವಂತರೇ. ಆದರೆ ನಾವು ಈ ಭೂಮಿಗೆ ಬಂದಂಥ ಕ್ಷಣ ಇದೆಯಲ್ಲ, ಆ ಕ್ಷಣದಲ್ಲಿ ನಾವು ನೋಡ್ತಕ್ಕಂಥ ಕೋಟ್ಯಾನುಕೋಟಿ ದೇವತೆಗಳು ಅಂತ ಹೇಳ್ತಾರೆ. ಬಟ್ ನಮಗೆ ಕಾಣೋದು ಒಂದೇ ದೇವತೆ, ಅದು ಮಾತೃದೇವತೆ, ನಮ್ಮ ಮಾತೃಶ್ರೀಯವರು ಮಾತ್ರ. ಅಂಥ ಮಾತೃಶ್ರೀಯವರ ಋಣ ನಮ್ಮ ಚರ್ಮನ ಚಪ್ಪಲಿ ಮಾಡಿ ಹೊಲಿಸಿದ್ರು ಕೂಡ ಆ ಋಣ ತೀರೋದಿಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂತಂದರೆ, ನೋಡಿ, ಒಬ್ಬ ವ್ಯಕ್ತಿ ನಾವು ಭೂಮಿಗೆ ಬಂದಾಗ ನಮಗೇನು ಅಂತ ಗೊತ್ತಿರೋದಿಲ್ಲ, ಒಂದು ಜೀವ ಅಸ್ತಿತ್ವಕ್ಕೆ ಬಂತು ಅಂತ ಅಷ್ಟೇ ಅರ್ಥ. ಅವರು ಅದನ್ನು ಬಿಟ್ಟು ಹೊರ ಬೇರೆ ಪ್ರಪಂಚ ಸಿಕ್ಕಾಪಟ್ಟೆ ಇರೋದು ಅವ್ರಿಗೆ. ಆದರೂ ನಾವೇ ಪ್ರಪಂಚ ಅಂದ್ಕೊಂಡು ಆ ತನ್ನ ತಾಯಿ ಏನು ಮಾಡ್ತಾರೆ ಅಂತಂದರೆ, ತನ್ನ ಮಗುನ ಹಶ್ವಾದಾಗ ಊಟ ಮಾಡೋದು, ಹಾಲುಣಿಸುವಂಥದ್ದು, ಹಾಗೆ ಅದಕ್ಕೆ ನೈಸರ್ಗಿಕವಾಗಿ ಏನೇನೋ ಅಂಶಗಳು ಕೊಡಬೇಕು ಅದೆಲ್ಲ ಕೊಡುವಂಥದ್ದು. ಆಮೇಲೆ ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ ಅಂಥೇಳಿ ಬೆಳಗಿನ ಬಿಸಿಲಿನ ತಾಪಕ್ಕೆ ಮೈಯೊಡ್ಡುವಂಥದ್ದು, ಮೈಯೆಲ್ಲ ಸ್ವಲ್ಪ ಉಷ್ಣಕ್ಕೆ ಒಗ್ಕೊಳ್ಳಿ ಅನ್ನುವಂಥದ್ದು. ಇದ್ರ ಜೊತೆ ಜೊತೆಗೆ ನೋಡಿ, ಮಗುಗೆ ಏನೇನು ಪೌಷ್ಟಿಕ ಆಹಾರ ಕೊಡಬೇಕು ಅನ್ನುವಂಥದ್ದು, ಹಾಗೆ ಕಿವಿ ಸರಿಯಾಗಿ ಕೇಳಿಸುತ್ತಾ ಇಲ್ವಾ ಅನ್ನೋಂಥದ್ದು, ಕಿವಿ ಹತ್ರ ಮಾತಾಡಿ ಮಾತಾಡಿ ಅದನ್ನು ಆ ಒಂದು ಕಿವಿ ನಿಮಿರುವಿಕೆ ಅಥವಾ ಅಳ್ಳಾಡುವಂಥದ್ದು, ಆಮೇಲೆ ಮಗು ಆ ಕಡೆ ಆ ಕ್ಷಣದಲ್ಲಿ ಇದು ಮಾಡೋ ಅಂಥದ್ದು, ಇವೆಲ್ಲ ಗಮನಿಸ್ಕೊಂಡು ಗಮನಿಸ್ಕೊಂಡು ಆಮೇಲೆ ಸರಿಯಾಗಿ ಊಟ ಮಾಡುತ್ತಾ ಮಗು, ಸರಿಯಾಗಿ ಜೀರ್ಣ ಆಗುತ್ತಾ, ಪಚನಕ್ರಿಯೆ ಆಗುತ್ತಾ, ಸರಿ ಕಕ್ಕ ಮಾಡಿದ್ರೆ ಕ್ಲೀನ್ ಮಾಡೋವಂಥದ್ದು, ಆಮೇಲೆ ಬಟ್ಟೆಗಳೆಲ್ಲ ತೊಳೆಯುವಂಥದ್ದು, ಆಮೇಲೆ ಶುದ್ಧವಾದ ಬಟ್ಟೆಗಳು ಹಾಕುವಂಥದ್ದು, ಹಾಗೆ ಡೈಲಿ ಆ ಮಗುಗೆ ಶುಚಿ ರುಚಿಯಾಗಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡುವಂಥದ್ದು, ಇದೆಲ್ಲ ಒಬ್ಬ ತಾಯಿಗೆ ಸಂಬಂಧಪಟ್ಟಂಥ ವಿಷಯಗಳು ಮಾತ್ರ. ಅದು ತಾಯಿ ಯಾವ ರೀತಿ ಅಂತಂದರೆ, ಅವ್ರಿಗೆ ಯಾವುದೇ ಯೂನಿವರ್ಸಿಟಿ ಕಲಿಸ್ಕೊಟ್ಟಿರೋದಿಲ್ಲ, ತಾಯಿಗೆಲ್ಲ ಗೊತ್ತಿರುತ್ತೆ. ಅಂದರೆ ಭಗವಂತ, ಅದು ಪ್ರಕೃತಿ ನಿಯಮ, ಭಗವಂತ ಅವ್ರಿಗೆ ಆ ಅನುಗ್ರಹ ಕೊಟ್ಟಿರ್ತಾನೋ ಏನೋ ಗೊತ್ತಿಲ್ಲ. ಅದಕ್ಕೆ ಹೇಳೋದು ತಾಯಿನೇ ಒಂದು ಪ್ರಪಂಚ, ತಾಯಿನೇ ಒಂದು ಯೂನಿವರ್ಸಿಟಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಎಷ್ಟೋ ಮಕ್ಕಳು ತಾಯಿ ಅಂದರೆ ಅಸಡ್ಡೆ ಮಾಡ್ತಾರೆ. ತಾಯಿ ಇರೋದೇನಕ್ಕೆ, ಏನೋ ಬೇಯಿಸಾಕ್ತಾರೆ, ನಾವು ತಿಂದಾಕಬೇಕು, ನಾವು ಹೇಳಿ ಕೇಳ್ಕೊಂಡು ಇರ್ಬೇಕು ಮನೆಗೆ ಅಷ್ಟೇ. ಈ ಥರ ಒಂದು ಮನೋ ವ್ಯಾಕುಲತೆ ಆ ದೃಢ ನಿರ್ಧಾರ ಅವ್ರ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅದೆಲ್ಲ ತಪ್ಪು. ನಿನಗೇನಾದರೂ ಹೇಳೋದಕ್ಕೆ ಹೋದರೆ, ಬುದ್ಧಿ ಹೇಳೋದಕ್ಕೆ ಹೋದರೆ, ನಿನಗೇನು ಗೊತ್ತಿಲ್ಲ ಸುಮ್ಮನಿರು ಅಂತಾರೆ. ಏನೋ ಗೊತ್ತಿಲ್ಲದೆ ಇರೋವಂಥ ಜೀವಕ್ಕೆ, ನಮಗೆ ಏನೋ ಗೊತ್ತಿಲ್ಲದೆ ಇರ್ತಕ್ಕಂಥ ಜೀವಕ್ಕೆ ಅದೇ ತಾಯಿನೇ ತುತ್ತು ಹಿಂಗೆ ತಿನ್ನಬೇಕು, ಓದು ಹಿಂಗೆ ಓದಬೇಕು, ಒಳ್ಳೆ ಬಟ್ಟೆ ಹಾಕಬೇಕು, ಹಿಂಗೆ ಮಾಡಿಕೊಂಡ್ರೆ ಅಲಂಕಾರವಾಗಿ ಕಾಣಿಸ್ತೀಯಾ, ಹಿಂಗೆ ಮಾಡಿಕೊಂಡ್ರೆ ಹಿಂಗಿರ್ತೀಯ, ಇಂಥವ್ರ ಜೊತೆ ಸೇರಿದ್ರೆ ಕೆಟ್ಟೋಗ್ತೀಯಾ, ಇಂಥವ್ರ ಜೊತೆ ಸೇರಿದ್ರೆ ಚೆನ್ನಾಗಿರ್ತೀಯ ಅಂತ ನಮಗೆ ದಾರಿ ತೋರಿಸ್ಕೊಟ್ಟಂಥ ದೀಪ ತಾಯಿ, ನಮ್ಮ ಜೀವನದ ಬೆಳಕು ತಾಯಿ. ಇದಾದ ಇದಾದಮೇಲೆ ಮದುವೆ ಆದಮೇಲೆ ನಮ್ಮ ಪರ್ಸನಲ್ ಮ್ಯಾಟ್ರು ನೀನೇನು ಕೇಳೋಂಗಿಲ್ಲ ಅಂತ ಮಾತಾಡ್ತೀವಿ. ಇದು ದುರಹಂಕಾರದ ಪರಮಾವಧಿ. ಇದು ಇದು ನಾನು ಸಾಮಾನ್ಯವಾಗಿ ಯಾರೋ ಒಬ್ಬರಿಗೆ ಇಬ್ಬರಿಗೆ ಬಿಂಬಿಸ್ಕೊಂಡು ಹೇಳ್ತಾ ಇಲ್ಲ. ಇವತ್ತಿನ ಒಂದು ದಿನಮಾನಗಳಲ್ಲಿ ಈ ಯುವ ಜನಾಂಗ ಎಷ್ಟು ಹಾದಿ ತಪ್ತಾಯ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತಾ ಇರೋದು. ಆಸೆ ಹಲವಾರು ಇರುತ್ತೆ, ಭಾಷೆ ಸಾವಿರಾರಿದೆ, ಸಂಸ್ಕೃತ ಕೆಲವೇ ಇದೆ, ಧರ್ಮಗಳು ಆಯ್ದ ಒಂದಷ್ಟು ವಿಧಗಳಿವೆ. ಇವಿಷ್ಟು ಸಮ್ಮಿಶ್ರಣ ಒಂದು ದೇಶ, ಒಂದು ಭಾಷೆ, ಒಂದು ಸಂಸ್ಕೃತಿ, ಒಂದು ಧರ್ಮ, ಹಾಗೆ ಒಂದು ಸಂಬಂಧ. ಸಂಬಂಧಕ್ಕೆ ಯಾವ ರೀತಿ ಕೊಡ್ಲು ಪೆಟ್ಟು ಕೊಡ್ತೀರ ನೀವು ಅನ್ನೋದು. ಇದು ನಮ್ಮ ಪರ್ಸ್ನಲ್ ಬಿಟ್ಟು ವಿಷಯ, ಇನ್ನು ಮಾತಾಡೋಕೆ ಬರಬೇಡ ಅಂತ ಹೇಳ್ತೀರ. ಆ ಪರ್ಸನಲ್ ಅನ್ನೋದು ತಾಯಿಗೆ ಏನು ನೀನು ನೀನು ಪರ್ಸ್ನಲ್ಲ ಅದರ್ ಪರ್ಸನ್ನ ಅನ್ನೋದು ಫಸ್ಟು ನೀನು ಪ್ರಶ್ನೆ ಹಾಕ್ಕೋಬೇಕು ನಿನ್ನ ಮನಸ್ಸಿಗೆ. ನೀನು ಅದರ್ ಪರ್ಸನ್ ಆದರೆ ನಿಮ್ಮ ತಾಯಿ ಜೊತೆ ನೀನು ಇರ್ತಾನೆ ಇರಲಿಲ್ಲ, ಅಥವಾ ನಿಮ್ಮ ತಾಯಿ ನೀನು ಅದರ್ ಪರ್ಸನ್ ಅಂತ ತಿಳ್ಕೊಂಡಿದ್ದಿದ್ರೆ ನೀನು ಹುಟ್ಟಿದಾಗಲೇ ನೀನು ತಗೊಂಡೋಗಿ ಚರಂಡಿಗೆ, ಮೋರಿಗೋ, ಬಾವಿಗೋ, ತಿಪ್ಪೆಗೋ ಎಲ್ಲೋ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿರೋರು ಅವರು. ಪ ನೀನೇ ಪರ್ಸ್ನಲ್ ಅವ್ರಿಗೆ, ನೀನೇ ಪ್ರಪಂಚ ಅನ್ನೋ ಕಾರಣಕ್ಕೆ ಆ ತಾಯಿ ನಿನ್ನನ್ನು ಹಿಡ್ದಾಡೋದು. ಇದು ತಿಳ್ಕೊಂಡ್ರೆ ಈ ಯುವ ಜನಾಂಗ ದುರಹಂಕಾರದ ಮಾತುಗಳು ಮಾತಾಡಲ್ಲ, ದುರಹಂಕಾರದ ಪರಮಾವಧಿಗೆ ಹೋಗೋದಿಲ್ಲ. ಇದು ಸತ್ಯ, ನಿತ್ಯ ನಿತ್ಯ ನಿರಂತರ. ಇನ್ನು ಮುಂದಕ್ಕೆ ಎಲ್ಲೋಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ನಾವಿರುವಾಗಾದರೂ ನಮ್ಮ ತಾಯಿಗೆ ಏನೇ ಕಾರಣಕ್ಕೂ ನಮ್ಮ ತಾಯಿನ ಬಿಟ್ಟುಕೊಡ್ತಿರ್ಲಿಲ್ಲ, ಏನೇ ಕಾರಣಕ್ಕಾಗಲಿ. ಆಯಿತು, ಮನೆಯಲ್ಲಿ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು ಅವ್ರ ಕಡೆಯಿಂದ ಹಿರಿಯರು, ಆದರೆ ಅವರು ನಮಗೆ ಬದುಕೋದಕ್ಕೊಂದು ದಾರಿದೀಪ ಆಗೋರೆ, ಬದುಕೋ ದಾರಿ ತೋರಿಸೋರೆ, ಛಲ ಮೈಕೈ ಛಲ ತುಂಬಿಕೊಂಡು ಬಲವಾಗಿ ಬದುಕು, ಸರಿಗಿರು, ಸರಿ ದಾರಿಲಿ ಬದುಕು ಅಂತ ಉಗಿದು ಅವತ್ತು ಬುದ್ಧಿ ಹೇಳೋರೆ ಹೊಡೆದು. ಆ ಕಾರಣಕ್ಕೆ ನಾವಿವತ್ತು ಹಿಂಗಿರೋದು. ಯಾರೋ ನೆನ್ನೆ ಮೊನ್ನೆ ಬಂದರು, ಓಕೆ, ಅವರು ಬಂದರು, ಅವರು ಸಂಸಾರ ಮಾಡ್ತಾರೆ, ಅವರು ಚ ಚೆನ್ನಾಗಿರ್ತಾರೆ, ಅವರು ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಬೇಕು. ಆ ಎಲ್ಲರೂ ಚೆನ್ನಾಗಿರಬೇಕು ಅನ್ನೋಂಥ ಉದ್ದೇಶ ಇರುತ್ತಲ್ಲ, ಆ ಉದ್ದೇಶದಲ್ಲಿ ನಿನಗೆ ನಿನ್ನ ಹೆಂಡ್ತಿ ಪರ್ಸ್ನಲ್ ಆದರೆ ನೀನು ನಿಮ್ಮ ಅಮ್ಮನಿಗೆ ಯಾವ ಪರ್ಸ್ನಲ್ಲು?
ಏ ದಡ್ಡ ಶಿಖಾಮಣಿಗಳ, ಫಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ರಿ. ನಿಮ್ಮ ತಾಯಿಗೆ ನೀನೇ ಪರ್ಸ್ನಲ್ಲು, ಅದಾದಮೇಲೆ ನಿನಗೆ ಅದರ್ ಪರ್ಸ್ನಲ್ಲು. ಇಲ್ಲಿ ಪರ್ಸ್ನಲ್ ವಿಷಯ ಅಂತಂದರೆ ನಿನ್ನ ಒಳ್ಳೆಯದು ಕೆಟ್ಟದ್ದು ಅವ್ರಿಗೆ ಸೇರಿದ್ದು ಅಂತ ಅರ್ಥ. ನಿನ್ನ ಹೆಂಡ್ತಿ ನಿನ್ನ ಮಕ್ಕಳು ನಿನಗೆ ಹೆಂಗೆ ಒಳ್ಳೆಯದು ಕೆಟ್ಟದ್ದು ಅಂತ ಅನಿಸೋ ರೀತಿಯಲ್ಲಿ ನೀನು ಯೋಚನೆ ಮಾಡ್ತೀಯಲ್ಲ, ಅದೇ ಥರ ನನ್ನ ಮಗನೂ ಒಳ್ಳೆಯವನಾಗಿರಬೇಕು, ಒಳ್ಳೆ ರೀತಿಲಿರಬೇಕು, ಒಳ್ಳೆತನವಾಗಿರಬೇಕು, ಯಾರ ಜೊತೆ ಸೇರಿದ್ರೆ ತಪ್ಪು ಸರೋಗ್ತಾ ಸರಿ ಇರ್ತಾನೆ, ಯಾರ ಜೊತೆ ಸೇರಿದ್ರೆ ಕೆಟ್ಟೋಗ್ತಾನೆ ಅನ್ನೋಂಥ ಎಲ್ಲ ರೀತಿ ನೀತಿಗಳನ್ನ ಯೋಚನೆ ಮಾಡಿರ್ತಾರೆ. ಅದಕ್ಕೆ ಅವ್ರು ಗ್ರೇಟು. ಫಸ್ಟು ಪ್ರಪಂಚದಲ್ಲಿ ತಾಯಿನೇ ದೇವರು, ತಾಯಿನೇ ಪ್ರಪಂಚ ಅನ್ನೋಂಥ ಬದುಕಿದ್ರೆ ಮುಂದೆ ಬದುಕು ಚೆನ್ನಾಗಿರ್ತೈತೆ, ಇಲ್ಲಾಂದರೆ ಎಕ್ಕುಟ್ಟೋಗ್ಬಿಡ್ತೀರ ತಿಳ್ಕೊಳ್ಳಿ.